ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಈ ಹಿಂದೆ ನಾನು ನಿಮಗೆ ನೀವು ಇಷ್ಟಪಟ್ಟವರು ನಿಮ್ಮ ಮಾತನ್ನು ಕೇಳ್ತಿಲ್ವಾ, ಈ ಕ್ರಿಯೆ ಮಾಡಿ ಸಾಕು, ಕೇವಲ 3 ಗಂಟೆಯ ಒಳಗಡೆ ಅವರು ನಿಮಗೆ ವಶೀಭೂತರಾಗ್ತಾರೆ. ಹೇಗೆ ಏನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ ಬನ್ನಿ, ಈ ಕ್ರಿಯೆಯನ್ನು ನೀವು ಬುಧವಾರದ ದಿನ ಮಾಡಬೇಕಾಗುತ್ತೆ. ಬುಧವಾರದ ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ 2 ಬಾಳೆಹಣ್ಣನ್ನು ತೆಗೆದುಕೊಂಡು ಬನ್ನಿ. 2 ಬಾಳೆಹಣ್ಣನ್ನು ತೆಗೆದುಕೊಂಡು ಬಂದು ಒಂದು ಬಾಳೆಹಣ್ಣಿನ ಮೇಲೆ ನಿಮ್ಮ ಹೆಸರನ್ನು ಬರೆಯಿರಿ. ಇನ್ನೊಂದು ಬಾಳೆಹಣ್ಣಿನ ಮೇಲೆ ಯಾರು ನಿಮ್ಮ ಮಾತನ್ನು ಕೇಳುತ್ತಿಲ್ಲವೋ, ನಿಮಗೆ ತದ್ವಿರುದ್ಧವಾಗಿ ಯಾರು ಮಾತಾಡ್ತಾ ಇದ್ದಾರೋ, ನಿಮಗೆ ಇಂಟ್ರೆಸ್ಟ್ ಅನ್ನೋದು ಯಾರು ಕೊಡ್ತಾ ಇಲ್ವೋ, ನಿಮ್ಮನ್ನ ಕೇರ್ಲೆಸ್ ಯಾರು ಮಾಡ್ತಾ ಇದ್ದಾರೋ, ನೀವು ಎಷ್ಟೇ ಪ್ರಯತ್ನ ಪಟ್ಟು ಅವ್ರಿಗೆ ಇಂಪಾರ್ಟೆನ್ಸ್ ಕೊಟ್ಟರು ಅವರು ನಿಮಗೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲವೋ ಅಂಥವರ ಹೆಸರನ್ನು ಆ ಬಾಳೆಹಣ್ಣಿನ ಮೇಲೆ ಬರೆಯಿರಿ. ಬರೆದು ಎರಡೂ ಬಾಳೆಹಣ್ಣನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಳ್ಳಿ. ಹಿಡಿದುಕೊಂಡು ಇವಾಗ ನಾನು ಏನು ಮಂತ್ರ ಕೊಡ್ತೀನೋ ಈ ಮಂತ್ರವನ್ನು ಒಂದು ಅರ್ಧ ಗಂಟೆ ನಿಮ್ಮ ಕೈಲಿ ಎಷ್ಟು ಹೇಳೋಕ್ಕೆ ಸಾಧ್ಯನೋ ಅಷ್ಟು ಹೇಳಿ. ಮಂತ್ರ ಪಠನೆ ಹೇಳಿ ಮುಗಿದ ಮೇಲೆ ಆ ಬಾಳೆಹಣ್ಣನ್ನು, ಎರಡೂ ಬಾಳೆಹಣ್ಣನ್ನು ಅರ್ಧ ಗಂಟೆಯ ನಂತರ ಆ ಬಾಳೆಹಣ್ಣನ್ನು ತೆಗೆದುಕೊಂಡು ಹೋಗಿ ಒಂದು ನಿರ್ಜನ ಪ್ರದೇಶದಲ್ಲಿ ಅಥವಾ ನಿಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಪಕ್ಷಿಗಳಿಗೆ ಹಾಕಿ. ಅದನ್ನು ಪಕ್ಷಿಗಳೇ ತಿನ್ನಬೇಕು. ಆ ರೀತಿಯಾಗಿ ನೀವೇನಾದರೂ ತಿನ್ನಿಸಿದ್ದೇ ಆದಲ್ಲಿ ನೀವು ತಿನ್ನಿಸಿ ಬಂದ ಕೇವಲ 3 ಗಂಟೆಯ ಒಳಗಡೆ ನಿಮಗೆ ರೆಸ್ಪಾನ್ಸ್ ಅವ್ರ ಕಡೆಯಿಂದ ಸಿಗುತ್ತೆ, ಒಳ್ಳೆ ಫಲಿತಾಂಶ ಸಿಗುತ್ತೆ. ನೀವು ತಲೆ ಕೆಡಿಸ್ಕೊಂಡ್ಬಿಡ್ತೀರ, ಏನಪ್ಪ ಇದು ಹೀಗಾಗ್ಬಿಡ್ತು ಚಮತ್ಕಾರ ಅಂತ ಅಂದ್ಕೊಳ್ತೀರ. ಏನಿಲ್ಲ, ನಿಮ್ಮ ಬಲಗೈಯಲ್ಲಿ ಆ 2 ಬಾಳೆಹಣ್ಣನ್ನು ಹಿಡಿದುಕೊಂಡು ಮೊದಲಿಗೆ ಅವರ ಹೆಸರನ್ನು ಸೇರಿಸಿಕೊಳ್ತಾ, ಎಕ್ಸಾಂಪಲ್ ಅವರ ಹೆಸರು ಸೀತಾ ಅಂದ್ಕೊಳ್ಳಿ. ಸೀತಾ ಮಂ ವಶಂ ಕುರು ಕುರು ಸ್ವಾಹ, ಸೀತಾ ಮಂ ವಶಂ ಕುರು ಕುರು ಸ್ವಾಹ, ಸೀತಾ ಮಂ ವಶಂ ಕುರು ಕುರು ಸ್ವಾಹ. ಈ ರೀತಿಯಾಗಿ ಎಷ್ಟು ಸಾರಿ ಪಠನೆ ಮಾಡೋಕ್ಕಾಗುತ್ತೋ ಅರ್ಧ ಗಂಟೆಯ ಒಳಗಡೆ ಅಷ್ಟು ಸಾರಿ ಪಠನೆ ಮಾಡಿ. ದಿಕ್ಕು ಬಂದು ಉತ್ತರ ದಿಕ್ಕು. ಇದನ್ನು ಮಾಡಿ ಪಕ್ಷಿಗಳಿಗೆ ನೀವು ತಿನ್ನಿಸಿದ್ದೇ ಆದಲ್ಲಿ ಖಂಡಿತ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.